ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ಫಿಫ್ಟಿ ನೈನ್. ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಮತ್ತೊಂದು ಜೋಡಿಯು ಅವರ ಕಾಲಿಗೆರಗಿದ್ರು. ಈ ತಾತನ ಆಶೀರ್ವಾದ ಸದಾ ಇರುತ್ತೆ, ಇದೇ ರೀತಿ ಸುಖವಾಗಿರಿ. ತಾತ ಎರಡು ಜೋಡಿಗೂ ಮನಸ್ಸು ತುಂಬಿ ಆಶೀರ್ವಾದ ಮಾಡಿದ್ರು. ನೀವಂತೂ ತಾತ ಸೋ ಸ್ವೀಟ್. ಅಲ್ಲಿಯೇ ಅವರ ಕೆನ್ನೆಗಿಲ್ಲಿ ತನ್ನ ಸಂತೋಷ ಹಂಚಿಕೊಂಡಳು ಇಶಿಕಾ. ಇಲ್ಲಾದ್ರೂ ಸ್ವಲ್ಪ ಗಂಭೀರವಾಗಿರೋ, ಕಿವಿಯಲ್ಲಿ ಪಿಸುಗುಟ್ಟಿದ ಕನಕ. ಅವನ ಮಾತಿಗೆ ಸೊಪ್ಪೇ ಹಾಕ್ಲಿಲ್ಲ. ತನ್ನಂತೆ ತಾನಿರುವಂತೆಯೇ ತನ್ನ ಸಂತೋಷ ವ್ಯಕ್ತಪಡಿಸಿದ್ಲು. ಮಗಳ ಖುಷಿ ನೋಡಿ ಸಿದ್ಧಾರ್ಥ್ ಸದ್ದಿಲ್ಲದೆ ಹರಿದ ಕಣ್ಣೀರು ಒರೆಸಿಕೊಂಡ್ರು. ಅಗ್ನಿ, ಕಡಲು, ಇನ್ನು ಇವತ್ತು ಮದುವೆ ಆಗಿದೆ, ಇವತ್ತೇ ಹೋಗ್ಬೇಕಾ? ಇಲ್ಲೇ ಇರಬಹುದಲ್ವಾ? ತಾತನ ಮಾತಿಗೆ ತಲೆ ತಿರುಗಿಸಿದ ಅಗ್ನಿ. ಇಲ್ಲ ತಾತ, ಇಂದು ನಾವು ಹೋಗುವುದು ತುಂಬ ಮುಖ್ಯ. ಪಕ್ಕದಲ್ಲಿದ್ದ ಮಡದಿಯೆಡೆ ತಿರುಗಿದ. ಅಂದು ನ್ಯೂಸ್ನಲ್ಲಿ ಬಂದ ವಿಷಯವನ್ನ ಅರ್ಧಕ್ಕೆ ನಿಲ್ಲಿಸಿದ್ರೂ ತಾತ್ಕಾಲಿಕ ಉತ್ತರ ನೀಡಿ ಅದು ನಾವಲ್ಲ ಎಂದು ಮತ್ತೊಮ್ಮೆ ತಮ್ಮ ಮದುವೆ ವಿಷಯ ಹೇಳಿದ್ರು. ಇಂದು ಅದೇ ಪ್ರೆಸ್ ಮೀಟ್ ಮುಂದೆ ಅಧಿಕೃತ ದಂಪತಿಗಳಾಗಿದ್ರು. ಈಶ್ವರ್ ಸಂತೋಷದಲ್ಲಿಯೇ ಮದುವೆಗೆ ಪಾಲ್ಗೊಂಡಿದ್ರೆ ಅಳಿಯನನ್ನ ಮಾತನಾಡಿಸುವ ಕೃಪೆ ತೋರಿರಲಿಲ್ಲ ತಾತ. ಮತ್ತೆ ಸೂರ್ಯವಂಶಿ ಮನೆತನದವರಿಗೆ ಆಹ್ವಾನವೂ ಕಳಿಸಿರಲಿಲ್ಲ. ತೇಜು, ಭೂರಮಿ ಮತ್ತೆ ಧರಣಿ ಭಾನು ಮದುವೆ ಅವರಿಬ್ಬರ ಓದು ಮುಗಿದ ಮೇಲೆಂದು ತೀರ್ಮಾನವಾಗಿತ್ತು. ಖುದ್ದು ಭೂರಮಿ ಅಪ್ಪ ಅಮ್ಮನನ್ನು ಕರೆಸಿ ತಾತನೊಂದಿಗೆ ಕಡಲುವೇ ಮಾತನಾಡಿ ತೇಜುವನ್ನು ಒಪ್ಪಿಸಿದ್ಲು. ಭಾನು ವಿಷಯ ಅಗ್ನಿಯೇ ಪ್ರಸ್ತಾಪಿಸಿದ್ದ ಹಾಗೂ ತೇಜು ಸಹ ಗೆಳೆಯ ಒಳ್ಳೆಯವನೆಂದು ರೆಕಮೆಂಡ್ ಮಾಡಿದ್ದ. ಇನ್ನು ನಮ್ಮ ಕನಕ ಸಾಹೇಬ್ರು ದೀರ್ಘ ಒಂದು ತಿಂಗಳ ನಂತರ ಮದುವೆಗೆ ಒಪ್ಪಿಗೆ ನೀಡಿದ್ರು. ಇದಾದ ಎರಡು ತಿಂಗಳಿಗೆ ಮದುವೆಯ ದಿನಾಂಕ ನಿಗದಿ ಮಾಡಿ ಎರಡು ಜೋಡಿ ಮದುವೆಯಾಗಿತ್ತು. ಒಟ್ನಲ್ಲಿ ತಮ್ಮ ಲೈನ್ ಕ್ಲಿಯರ್ ಆಗೋಕೆ ಮೂವರ್ಗೂ ಜೋಡಿ ಹುಡುಕಿ ಬಿಟ್ಟಿದ್ರು ಈ ಕಿಲಾಡಿ ಜೋಡಿ. ಕಡಲು ಅಗ್ನಿ ಇಬ್ಬರನ್ನೇ ಕಳಿಸಲು ಇಚ್ಛಿಸದೆ ಜೊತೆಗೆ ಧರಣಿಯನ್ನೂ ಕಳಿಸಿದ್ರು. ಅವಳಿಂದೆ ಒಬ್ಬಳೇ ಎಂದು ಭೂರಮಿಯು ಹೊರಟಿದ್ಲು. ಗೌರಿ ಮತ್ತೆ ಈಶ್ವರ್ ಮದುವೆ ಮುಗಿದ ತಕ್ಷಣವೇ ಹೊರಟಿದ್ರು. ಜೊತೆಗೆ ನಮ್ಮ ರೆಡ್ಡಿ ಮತ್ತವನ ಬಳಗವೂ ಅಗ್ನಿಯ ಹಿಂದೆಯೇ ಹೊರಟಿತ್ತು. ಕನಕ, ಇಷ್ಟು ದಿನವೂ ನಿಂದೇ ಮನೆ, ಇನ್ಮುಂದೆಯೂ ನಿಂದೇ ಮನೆ. ನಂಗಿದ್ರಲ್ಲಿ ಬಿಡಿಗಾಸು ಬೇಡ ಕನಕ. ಸದಾ ನೀವೆಲ್ಲ ಚೆನ್ನಾಗಿರ್ಬೇಕು ಅಷ್ಟೇ. ನಿನ್ನಿಂದ ಮಾತ್ರ ಇದನ್ನೆಲ್ಲ ನಿಭಾಯಿಸಲು ಸಾಧ್ಯ. ಹೇಳಿ ಹೋಗುವವಳ ಮಾತು ವಾರದಿಂದಲೂ ಅದೇ. ಅದು ಕನಕನಿಗೆ ಒಪ್ಪಿಗೆ ಇಲ್ಲ. ಸರಿ ಆಯಿತು, ಆದರೆ ನೀನು ನನಗೆ ಆಗಾಗ ಸಹಾಯ ಮಾಡಬೇಕು, ನಿನ್ನ ಹೆಸರಲ್ಲೇ ಇರಲಿ ಪ್ಲೀಸ್ ಎಂದಿದ್ದ. ಆದರೆ ಆಕೆ ಬೇಡವೆಂದು ತಲೆಯಾಡಿಸಿ ಹೊರಟಿದ್ಲು.
ಕಡಲು ನಮ್ಮ ತಾತನ ಕತೆ ಏನು? ಅವರಿಗೆ ಸರಿಯಾಗಿ ಬುದ್ಧಿಯಂತೂ ಕಲಿಸ್ಬೇಕು. ಈಗಲೂ ಅವರಿಗೆ ಕೊಬ್ಬು ಇಳ್ದಿಲ್ಲ. ಇತ್ತೀಚೆಗೆ ಒಳ್ಳೆಯ ಕೆಲಸಕ್ಕೆ ಮಾತ್ರ ಹೆಂಡತಿ ಸಲಹೆ ಕೇಳ್ತಾನೆ ಅಗ್ನಿ. ಹಾಗಂತ ಅಗ್ನಿ ಬದಲಾದ ಅನ್ನೋ ಸಂತೋಷ ಬೇಡ. ಅಗ್ನಿ ಅಗ್ನಿಯೇ. ಹೆಂಡತಿಗಾಗಿ ಮಾತ್ರವೇ ಅವ ಕೆಲವೊಂದು ಒಳ್ಳೆ ಕೆಲಸ ಮಾಡುವುದು, ಅದು ಅವಳಾಗಿ ಹೇಳಿದ್ರೆ ಮಾತ್ರ. ಗಾಡಿ ಚಾಲು ಮಾಡುತ್ತಲೇ ಮಾತನಾಡಿದ ಅಗ್ನಿ. ಹೋಗುತ್ತಿದ್ದದ್ದು ಸಂಜೆ ಸಮಯವಾದ್ರಿಂದ ಕಾರಿನೊಳಗಿನ ಮಂದ ಬೆಳಕಲ್ಲಿ ಆತನ ಮುಖ ಹೊಳೆಯುತ್ತಿತ್ತು. ಬಿಳಿ ವಸ್ತ್ರದಲ್ಲಿ ಇನ್ನೂ ಮಿಂಚು. ನಿಂಗೇನ್ ಕಡಿಮೆ ಇದ್ಯಾ? ಕೂದಲು ಹಿಂದೆ ಸರಿಸಿಕೊಳ್ಳುತ್ತಲೇ ಗೊಣಗಿಕೊಂಡ್ಲು. ಏನೋ ಹೇಳ್ದೆ ಅಂತ ಗೊತ್ತು, ಆದರೂ ಈ ಗೊಣಗಾಟ ಯಾಕೆ? ನಂಗಿದೇ ಹಿಡ್ಸೋಲ್ಲ. ಅವನದು ಎಂದಿನಂತೆ ಸರ್ರನೆ ಕೋಪವೇ ಏರಿತ್ತು. ಅರೆ, ನಾನೆಂತ ಮಾತಾಡ್ದೆ ಅಗ್ನಿ, ಯಾಕೆ ಹಿಂಗೆ ಹೇಳ್ತೀಯಾ? ನೀನು ಇಷ್ಟು ಕೋಪ ಮಾಡ್ಕೊಳ್ಳೋದು ಮೊದಲು ಬಿಡು. ಅವಳು ಕೋಪಿಸಿಕೊಂಡು ಕಿಟಕಿಯತ್ತ ತಿರುಗಿದ್ಲು. ಅಗ್ನಿ ಮತ್ತೇನೋ ಹೇಳೋಷ್ಟರಲ್ಲಿ ತಡೆದ ಧರಣಿ, ಅಣ್ಣ ಪ್ಲೀಸ್ ಗಾಡಿ ನಿಲ್ಲಿಸು ಕೂಗಿದ್ಲು. ಅವಳ ಕೂಗುವಿಕೆಗೆ ಒಮ್ಮೆಲೆ ಗಾಡಿ ನಿಲ್ಲಿಸಿದ್ದ. ಏನಾಯ್ತು ಧರಣಿ? ಆತಂಕದಲ್ಲಿ ಕೇಳಿದ್ರು. ನಿಮಗಿಂತ ಆ ರೆಡ್ಡಿ ವೀರೇಶ್ ಬೆಸ್ಟ್, ನಾವು ಅವ್ರ ಕಾರಲ್ಲೇ ಹೋಗ್ತೀವಿ, ನೀವು ನೆಮ್ಮದಿಯಾಗಿ ಜಗಳ ಆಡ್ಕೊಂಡು ಬನ್ನಿ ಎಂದವಳು ಮತ್ತೆ ಮಾತಿಗೆ ಅವಕಾಶ ಇಲ್ಲವೆಂಬಂತೆ ಇಳಿದೇ ಬಿಟ್ಲು. ಅಯ್ಯೋ ಧರಣಿ ನಿಂತ್ಕೋಮಾ, ನನ್ನ ಮಾತು ಕೇಳು ಎಂದು ಎರಡು ಬಾರಿ ಕರೆದ. ಕಡಲು ಕರೆದ್ರೂ ಮಾತಿಲ್ಲದಂತೆ ಹೋಗ್ಬಿಟ್ಲು. ಭೂರಮಿಯಂತೂ ಮೌನ ಗೌರಿಯೇ. ಇವರ ಗಾಡಿ ನಿಂತದ್ದು ನೋಡಿ ಹಿಂದೆ ಬರ್ತಿದ್ದ ರೆಡ್ಡಿ ಕಾರು ನಿಂತಿತ್ತು. ಅವ ಇಳಿದು ಬರುವಷ್ಟರಲ್ಲಿ ಇವಳೇ ಅವರ ಬಳಿ ಬಂದ್ಲು. ಏನಾದರೂ ಪ್ರಾಬ್ಲಮಾ ಮೇಡಮ್? ರೆಡ್ಡಿ ಮಾತಿಗೆ ಹಾಗೇನಿಲ್ಲ, ಅವರಿಬ್ರು ಬರಲಿ, ಅದಕ್ಕೆ ನಾವು ನಿಮ್ಮ ಜೊತೆ ಬರ್ತೀವಿ, ಅವರನ್ನ ಫಾಲೋ ಮಾಡೋದು ಬೇಡ, ನೀವು ಹೊರಡಿ ಎಂದು ಗಾಡಿ ಹತ್ತಿದ್ರು. ಅವ್ರು ಎರಡು ಕಾರು ಮುಂದೆ ಹೋದದ್ದೇ ನಕ್ಕ ಅಗ್ನಿ. ಗಂಟಲು ಸರಿಪಡಿಸಿಕೊಂಡವ, ಹ್ಮ್ ಯಾಕೆ ಮೇಡಮ್ ಕೋಪದಲ್ಲಿರೋದು? ನನ್ನಿಂದ ಬಂದಿರೋ ಆ ಕೋಪ ನಾನೇ ಕಡಿಮೆ ಮಾಡ್ಬೇಕಲ್ವಾ? ಕಡಲು ವಿಂಡೋ ಕ್ಲೋಸ್ ಮಾಡ್ಲಾ? ಅವನ ಮಾತಿನಲ್ಲಿ ತುಂಟತನ ಇಣುಕಿದ್ದು ಗುರ್ತಿಸಿದ್ಲು. ಇತ್ತೀಚೆಗೆ ಅವಳ ಬಳಿ ಅವ ಹೀಗೆ. ಅಗ್ನಿ, ಇದು ರೋಡ್, ನೆನಪಿದೆ ತಾನೆ? ಅವಳದು ಹುಸಿ ಕೋಪ. ಹಾ ಹಾ ನೆನಪಿದೆ ಎಂದವ ಪಕ್ಕದ ಸೀಟ್ನಲ್ಲಿದ್ದವಳ ನಡು ಬಳಸಿದ್ದ. ಕಿಟಕಿ ಮುಚ್ಚುವುದು ಮರೆಯಲಿಲ್ಲ. ಐದು ನಿಮಿಷದ ಬಳಿಕ ಅವಳ ಕದಪು ಕೆಂಪು ಕೆಂಪು, ಮುಖ ರಾಗರಂಜಿತ. ಮೀಸೆ ಮರೆಯಲ್ಲಿ ನಗುತ್ತಾ ಗಾಡಿ ಚಾಲು ಮಾಡಿದ್ದ. ಅವಳಂತೂ ಕಿಟಕಿಯಿಂದ ಕಣ್ಣು ಕೀಳಲಿಲ್ಲ, ಇವನತ್ತ ನೋಡಲೂ ಇಲ್ಲ. ಅಗ್ನಿ, ನಾನು ನಿಂಗೆ ವುಮೆನ್ಸ್ ಕಾಲೇಜ್ಗೆ ಕಂಪ್ಯೂಟರ್ ಅವಶ್ಯಕತೆ ಇದೆ ಅಂತ ಹೇಳಿದ್ದೆ, ನೀನದರ ಬಗ್ಗೆ ಏನೂ ಹೇಳಲೇ ಇಲ್ಲ. ಎಷ್ಟೋ ನಿಮಿಷದ ಬಳಿಕ ಅವನತ್ತ ತಿರುಗದೆ ಮಾತನಾಡಿದ್ಲು. ಇಷ್ಟೊತ್ತು ಬೇಕಾಯ್ತು ನನ್ನ ಜೊತೆ ಮಾತಾಡೋಕೆ, ಅದು ಕೆಲ್ಸದ ವಿಷಯ. ಎಲ್ಲಿ ಇತ್ತ ನೋಡು. ಇತ್ತೀಚೆಗೆ ಇವರಿಬ್ಬರ ನಡುವೆ ಸರಸದ ಮಾತುಗಳಿಗೆ ಕೊರತೆ ಏನಿರಲಿಲ್ಲ. ಅಗ್ನಿ ಸರ್ ಮಡದಿಯ ಬಳಿ, ಅದರಲ್ಲೂ ಏಕಾಂತದಲ್ಲಿ ಮಾತ್ರ ಹೀಗೆ, ಇನ್ನುಳಿದಂತೆ ಅವರಿರುವುದು ವಿರುದ್ಧ ಧ್ರುವಗಳಂತೆ.
ಅಗ್ನಿ ಪ್ಲೀಸ್ ಮುಂದೆ ನೋಡು. ಗದರಿದ್ರೂ ಪ್ಲೀಸ್ ಎನ್ನುವ ಪದದಲ್ಲಿ ಕೋರಿಕೆಯೂ ಇತ್ತು, ಪ್ರೀತಿಯೂ ಇತ್ತು. ಇವಳು ನನ್ನ ಹೆಂಡತಿ ಆಗುವವಳೇ, ನೀವೆಲ್ಲ ಹೆಚ್ಚು ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ನಮ್ಮಿಬ್ಬರ ಮದುವೆ ಮುಂದಿನ ತಿಂಗಳು. ಆಡಂಬರವಿಲ್ಲದೆ ಸರಳವಾಗಿ ಮದುವೆ ಆಗ್ತಿದ್ದೀವಿ. ಅಷ್ಟೇ ಅಲ್ಲ, ನನ್ನ ಸೋದರ ಮಾವನ ಮಗಳು ಸಹ. ಇನ್ನೂ ಹೆಚ್ಚಿನ ವಿಷಯದ ಅವಶ್ಯಕತೆ ಇದ್ರೆ I am sorry, ಇದು ನನ್ನ ಪರ್ಸನಲ್ ಟೈಮ್ ಎಂದು ಪ್ರೆಸ್ ಮೀಟ್ನಿಂದ ಅವಳ ಭುಜ ಹಿಡಿದೇ ಹೊರಬಂದಿದ್ದ ಅಗ್ನಿ. ಅವನಲ್ಲಿ ತನ್ನೆಡೆಗಿನ ದಿನೇ ದಿನೇ ತೋರುವ ಮೃದು ಭಾವನೆ ಅವಳ ಮನದಲ್ಲಿ ಅಗ್ನಿ ತರಂಗಗಳಿಂದ ಕಡಲ ಅಲೆಗಳ ಶಾಂತಿಯುತ ಅಲೆಗಳೇಳುತ್ತಿದ್ವು. ಅಂದು ಅವನ ಮುಖವನ್ನೇ ನೋಡುತ್ತಾ ಬಂದವಳು ಬಂಧನದಿಂದ ಬಿಡಿಸಿಕೊಳ್ಳುವ ಗೋಜಿಗೆ ಹೋಗಿರಲಿಲ್ಲ. ಯಾಕೆ ನಂಗೆ ಅಗ್ನಿ ಬದಲಾಗಬೇಕು ಅನ್ನಿಸ್ತಿತ್ತು ಈ ಮನದಲ್ಲಿ ಅನ್ನೋದಕ್ಕೆ ಉತ್ತರ ಎಂದೋ ಸಿಕ್ಕಿತಾದ್ರೂ ಅವಳು ತೋರುಗೊಟ್ಟಿರಲಿಲ್ಲ. ಏನು ಹಾಗೆ ನೋಡ್ತಿದ್ಯಾ? ಮುಂದೆ ನೋಡುತ್ತಾ ಹೆಜ್ಜೆ ಹಾಕುತ್ತಿದ್ದವನ ಮಾತಿಗೆ ಸುಮ್ಮನೆ ಮುಖ ನೋಡ್ತಿದ್ಲು. ಅವ ಹೇಳಿದಂತೆ ಅವಳ ಮೇಲೆ ಎರಡು ಬಾರಿ ಹಲ್ಲೆ ನಡೆದಿತ್ತಾದ್ರೂ ಒಂದು ಗೆರೆಯೂ ಮೈ ಮೇಲೆ ಬೀಳದಂತೆ ಕಾಪಾಡಿದ್ದ. ಅದು ಚಂದ್ರಕಾಂತ್ ಸೂರ್ಯವಂಶಿ ಎಂದು ತಿಳಿದಾಗ ಅವನೇ ಅವರಲ್ಲಿಗೆ ಹೊರಟಾಗ ತಡೆದಿದ್ಲು. ಸಮಯ ಬರುತ್ತದೆ ಅಗ್ನಿ, ನಿನ್ನ ದುಡುಕು ಬುದ್ಧಿ ಇಲ್ಲಿ ಬೇಡವೆಂದು. ಅವಳ ಮಾತಿಗೆ ರೇಗಿ ಒಂದು ದಿನಪೂರ್ತಿ ಅವಳೊಂದಿಗೆ ಮಾತನಾಡಿರಲಿಲ್ಲ. ನಂತರ ಅವನೇ ಖುದ್ದು ಅವಳ ಕಚೇರಿಗೆ ಹೋಗಿದ್ದ. ಅವಳಿಂದ ಪ್ರತಿ ಕೊನೆಯ ಮಾತನಾಡಿ ಹೊರಡುವಾಗಲೂ ಸದಾ ಪ್ರೀತಿ ಇರಲಿ ಎಂದೇಳಿ ಹೋಗುವುದು ಎಂದೂ ಮರೆತವನಲ್ಲ. ಒಮ್ಮೊಮ್ಮೆ ಈ ಅಗ್ನಿ ಯಾಕೆ ಹೀಗೆ ಹೇಳುವನು ಅನ್ನುವ ಗೊಂದಲಕ್ಕೆ ಬೀಳ್ತಿದ್ಲು. ಅವನು ಇಷ್ಟೊಂದು ಬದಲಾದ್ನೆ ಅನ್ನುವ ಅವಳ ಪ್ರಶ್ನೆಗೆ ಉತ್ತರ ದೊಡ್ಡ ಸೊನ್ನೆಯೇ. ಇವಳೊಂದಿಗೆ ಮತ್ತು ಮನೆಯವರೊಂದಿಗೆ ನಡೆದುಕೊಳ್ಳುವ ರೀತಿ ಮಾತ್ರ ಬದಲಾಗಿದೆ ಅಷ್ಟೆ. ನಾನೇ ನೋಡಿಲ್ವಾ, ಇವನು ಹೊಡಿ ಬಡಿ ಅನ್ನುವ ಮಂತ್ರ ಇನ್ನೂ ಬಿಟ್ಟಿಲ್ಲ. ಅವಳು ಯೋಚನೆಯಲ್ಲಿ ಮುಳುಗಿದಾಗಲೇ ಫೋನ್ ಸದ್ದಿಗೆ ಇಹಕ್ಕೆ ಬಂದಿದ್ದು. ಅಣ್ಣ ಎಲ್ಲಿದ್ದೀರಾ? ಎಷ್ಟೊತ್ತಾಗತ್ತೆ ಬರಲು? ಆ ನನ್ನ ಮಗ ಕಾಂಟ್ರಾಕ್ಟರ್ ಮತ್ತೆ ಇಂಜಿನಿಯರ್ನ ಬರ್ತಾನೆ ಎಳ್ಕೊಂಡು ಬಂದಿದ್ದೆ. ಅತ್ತಲಿಂದ ರೆಡ್ಡಿಯ ಮಾತಿಗೆ ನಾನು ಬರೋವರೆಗೂ ವಿಚಾರಿಸ್ಕೊ, ಆ ಸ್ಟುಪಿಡ್ದು ಅತಿಯಾಯ್ತು. ನಾನು ಹೇಳಿದಂತೆ ಮಾಡು ಅಂದರೆ ಕ್ವಾಲಿಟಿ ಬಗ್ಗೆ ಮಾತಾಡ್ತಾನೆ. ಎಲ್ಲಿಲ್ಲದ ಕೋಪ ಬಂದಿತ್ತವನಿಗೆ ರೋಡ್ನ ವಿಷಯವಾಗಿ. ನಂತರ ಅವನಿಗೆ ಅರಿವಾದದ್ದು ಪಕ್ಕದಲ್ಲಿಯೇ ತನ್ನ ಕೆಲಸದ ದೊಡ್ಡ ಶತ್ರು ಇರುವಳೆಂದು. ಛೆ ಎಂದು ಕಣ್ಣು ಸಣ್ಣಗೆ ಮಾಡಿಕೊಂಡು ಪಕ್ಕದಲ್ಲಿ ನೋಡಿದ್ದ. ಅವನ ಮೇಲೆ ಕೋಪದ ನೋಟ ಬೀರಿ ಬೀರುತ್ತಿದ್ಲು. ಸುಮ್ಮನೆ ನಕ್ಕ. ಬದಲಾಗಿ ಅವಳಿಂದ ನಗು ವಿನಿಮಯವಾಗಲಿಲ್ಲ. ಅವನ ಕೈನಿಂದ ಫೋನ್ ಕಸಿದವಳು, ರೆಡ್ಡಿ ಅವರನ್ನ ಬಿಟ್ಕಳ್ಸು, ಐದು ನಿಮಿಷದಲ್ಲಿ ಅಲ್ಲಿರ್ತೀವಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ನೀವ್ಯಾಕೆ ತೊಂದರೆ ಮಾಡ್ತೀರಿ? ರೇಗಿ ಫೋನ್ ಕೊಡದಂತೆ ಪಕ್ಕದಲ್ಲಿ ಇಟ್ಟುಕೊಂಡ್ಲು.
ನೋಡು ಕಡಲು, ನೀನು ನನ್ನನ್ನು ಎಷ್ಟು ಬೇಕಾದರೂ ದಂಡಿಸಬಹುದು, ಆದರೆ ಫೋನ್ ಮಾತ್ರ ಮುಟ್ಟೋ ಹಾಗಿಲ್ಲ. ಕೊಡು, ಸಮಾಧಾನವಾಗಿ ಕೇಳಿದ್ದ. ಕೊಡು ಅಂದೇ. ನಿಮಿಷಕ್ಕೆ ಕೋಪ ಅವನದು. ಅವಳು ಕೊಡದ ಕಾರಣಕ್ಕೆ ಅವನ ಕೈ ಮೇಲೆ ಮೊಬೈಲ್ ಕುಕ್ಕಿ ಪಕ್ಕಕ್ಕೆ ತಿರುಗಿದವಳು, ಈ ಜನ್ಮದಲ್ಲಿ ನೀನು ಬದಲಾಗೋಲ್ಲ ಜೋರಾಗಿಯೇ ಹೇಳಿದ್ಲು. ಮೆಸೇಜ್ ರವಾನಿಸಿ ಮುಂದಿನ ದಾರಿಯ ಕಡೆ ಗಮನ ಹರಿಸಿದ. ಮನೆಯ ಮುಂದೆ ಇಳಿದು ಕೋಪದಲ್ಲಿ ಹೋಗಲು ಹೊರಟವಳನ್ನ ತಡೆದವ, ಪ್ರೀತಿ ಇರಲಿ ಹೆಂಡತಿ. ಆ ಮಾತಿಗೆ ಮನದಲ್ಲಿ ಕೊಂಚ ಮೆತ್ತಗಾದ್ಲು. ತಿಂಗಳುಗಳಿಂದ ಅವನ ಪ್ರೀತಿ ಕಂಡವಳೆ. ಆದರೂ ಅವ ಪ್ರತಿಬಾರಿ ಹಾಗೆಂದಾಗ ಇಲ್ಲದ ತಳಮಳವಾಗುವುದಂತೂ ಖಚಿತ. ಕಾರಣ ಅವಳಿಗೂ ತಿಳಿದಿಲ್ಲ. ಮುಂಗೋಪಿ ಹೌದು, ಕೆಟ್ಟವನೇ ಹೌದು, ಆದರೂ ಆ ರೌಡಿಯ ಆ ಆಟಿಟ್ಯೂಡ್ಗೆ ಹುಡುಗಿ ಬದಲಾಯಿಸುವ ಪಣ ತೊಟ್ಟು ತಾನೇ ಬದಲಾಗಿ ಅವನ ಪ್ರೀತಿಗೆ ಬಿದ್ದು ಬಿಟ್ಟಿದ್ದಾಳಲ್ಲ. ಅವ ಒರಟನಾದರೂ ಕಡಲು ಮೇಲೆ ಅದಮ್ಯ ಪ್ರೀತಿ. ಕಾರಣ ಇಬ್ಬರಿಗೂ ತಿಳಿದಿಲ್ಲ. ಪ್ರೀತಿ ಹೇಳಿ ಕೇಳಿ ಹುಟ್ಟೋದಿಲ್ಲ ಅನ್ನೋ ಭಾವವಾದರೂ ಹೇಳುವ ಕಾರಣ ಯಾವುದೆಂದು ಇಬ್ಬರಿಗೂ ತೋಚದು. ಆದರೂ ಇಬ್ಬರು ಪ್ರೀತಿಸ್ತಾರೆ. ಅತಿಯಾದ ಜಗಳದಲ್ಲೂ ಕಡಲಾದರೂ ತನ್ನ ಭಾವನೆ ಅದುಮಿಟ್ಟುಕೊಳ್ಳುತ್ತಾಳೆ. ಆದರೆ ಅಗ್ನಿ ಹಾಗಲ್ಲ. ಅವಳ ಮೇಲಿನ ತನ್ನ ಭಾವ ಎದುರೆದುರೇ ಅವಳಿಗೆ ನೇರವಾಗಿ ಹೇಳ್ಬಿಡ್ತಾನೆ. ಅವ ಪ್ರೀತಿ ಇರಲಿ ಎಂದು ಕಣ್ಮಿಟುಕಿಸಿದಾಗ ಮಾತ್ರ ಇಲ್ಲದ ಆತಂಕ. ಗಾಡಿ ಇಳಿದು ಒಟ್ಟಿಗೆ ಹೆಜ್ಜೆ ಹಾಕ್ತಿದ್ರೆ ಕೈಗೆ ಕೈ ತಗುಲಿ ಮನಸ್ಸಿನಲ್ಲಿ ಎಂಥದೋ ನವಿರಾದ ಭಾವ, ಮೈ ರೋಮಗಳೆಲ್ಲ ಮಿಂಚಿನ ಸಂಚಾರವಾದಂತೆ ಆಕೆಗೆ. ಈ ರೀತಿ ಅನುಭವ ಇತ್ತೀಚೆಗೆ ಅಗ್ನಿಯೊಂದಿಗೆ ಇದ್ರೆ ಯಾಕೆ ಅನ್ನುವ ಅವಳ ಪ್ರಶ್ನೆಗೆ ಉತ್ತರ ಅವನ ಪ್ರೀತಿ ಇರಲಿ ಎನ್ನುವ ವಾಕ್ಯವೇ ಏನು. ಅವ ಪಕ್ಕದಲ್ಲಿದ್ದರಂತೂ ಇತ್ತೀಚೆಗೆ ಎಲ್ಲೋ ಕಳೆದು ಹೋದ ಹೊಸ ಅನುಭೂತಿ ಆಕೆಗೆ. ಅವಳ ಭುಜ ಬಳಸಿ ನಿಂತಿದ್ದ ಅಗ್ನಿ ಆರತಿ ತಟ್ಟೆ ಹಿಡಿದು ಮನೆ ತುಂಬಿಸಿಕೊಂಡರು ಕಡಲುವನ್ನ. ಕನಕ ಕೋಣೆಯಲ್ಲಿ ನೆಮ್ಮದಿಯಾಗಿ ಒಂಚೂರು ಆತಂಕದಲ್ಲೂ ತನ್ನ ಮನದನ್ನೆಯನ್ನ ನೋಡಲು ಕಾತರದಿಂದ ಕಾಯ್ತಿದ್ದ. ಹಾಲಿನ ಲೋಟದೊಂದಿಗೆ ಬಂದಳು ಚೆಲುವೆ. ಅವಳನ್ನೇ ತದೇಕ ಚಿತ್ತದಿಂದ ನೋಡಿದ ಕನಕ ಏನೋ ಹೇಳಲು ಹೋದವ ಸುಮ್ಮನಾದ. ಯಾಕೆ ಕನಕ, ಏನೋ ಮಾತಾಡೋಕ್ ಬಂದು ಸುಮ್ಮನಾದೆ ಎಂದಿನಂತೆ ಮಾತು ಅವಳದು. ಅಲ್ಲ, ಮೊದಲ ಮೊದಲ ರಾತ್ರಿಯಲ್ಲಾದರೂ ನೀನು ಒಂಚೂರು ನಾಚಿಕೆಯನ್ನ ಒಡವೆ ಮಾಡ್ಕೊಂಡು ಬರ್ತೀಯಾ ಅನ್ಕೊಂಡಿದ್ದೆ, ಇವತ್ತೂ ನೀನು ಹಾಗೆ ಇದೆಯಲ್ಲ ಅದಕ್ಕೆ. ಹಾಲಿನ ಲೋಟ ಅಲ್ಲಿಟ್ಟವಳು, ಅಯ್ಯೋ ಫಸ್ಟ್ ನೈಟ್ ಆದ್ರೇನು, ನಂಗೇನು ನೀನು ಗೊತ್ತಿಲ್ವಾ, ನಾನು ಯಾಕೆ ನಾಚಿಕೆ ಪಟ್ಕೊಳ್ಳಿ? ಅಯ್ಯೋ ಮಂಕದಿಣ್ಣೆ, ಯಾಕಂತ ಹೀಗೆ ಗೊತ್ತಾಗತ್ ಬಾ ಎಂದವ ಅವಳನ್ನ ಕರೆದು ಪಕ್ಕದಲ್ಲಿ ಕೂರಿಸಿಕೊಂಡ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದ. ಕಡಲು ಅಗ್ನಿ ಕತೆಗೆ ನಿಮ್ಮ ಪ್ರೀತಿ ಕಂಡು ತುಂಬ ತುಂಬ ಖುಷಿಯಾಯಿತು.